ಏನಾಗ್ತಿತ್ತು?
ಜ್ವರ ಜಾಸ್ತಿ ಬಂದಾಗ ಅವಳು ಪಿರ್ಸು ತರ ಇದಾಗೋದು, ಕಣ್ಣು ಬಾಯಿ ಫುಲ್ಲು ಮೇಲೆ ಬಿಡೋಳು. ಅಮ್ಮ ಮಕ್ಕೊಂಡ್ಮೇಲೆ ಇವಾಗ
ಈರುಳ್ಳಿ ಬೆಲ್ಲ ಶುಂಠಿ ತಿನ್ಸು. ಈರುಳ್ಳಿ ಬೆಲ್ಲ ಶುಂಠಿ ಕಷಾಯ ಮಾಡಿ ಹಸಿಸಿದು ಸಣ್ಣಕ್ಕೆ 4 ಚಮಚ ಕುಡಿಸು. ವಾರಕ್ಕೆ 2 ಸಲ ರಾತ್ರಿ ಮಲ್ಕೊಳವಾಗ
ಇವಾಗ ಬಿಟ್ಟಿದೆ ಸ್ವಾಮಿ.
ಇದು ಮಾಡು ಕಂದ, ಇದನ್ನು ಮಾಡು. ಇದು ಕಟ್ ಮಾಡ್ತೀನಿ, ಹೆಚ್ಚು ಕಟ್ ಮಾಡಿ.
ಅಲ್ಲ.
ತಗೊಂಬರು ತಗೊಂಬರು. ಹ್ಯಾಂಡಿಕ್ಯಾಪ್ ಪೇಷಂಟ್ ಮಾತ್ರ ಕಟ್ತಿ, ಬಂದವರಿಗೆಲ್ಲ ಫ್ರೀ ಕಟ್ಟಲ್ಲ. ಎಲ್ಲ ಬಸ್ ಚಾರ್ಜ್ ಆಗ್ಬಿಡುತ್ತೆ. ಮೇಲೆ ಜನ ಫ್ರೀ
ಇಟ್ಕೊ ಇಟ್ಕೊ, ಅಲ್ಲೇ ಕಟ್ಸ್ಕೊಂಬ್ರು.
ಹೇಳಿದ್ಯಾ? ಚನ್ನಗಿರಿ ರೋಡಲ್ಲಿ ಡಬಲ್ ಚೋಟ್ರಿ ಇದೆ.
ನಮ್ದು ಈ ಕಡೆ ಹೊಸಳ್ಳಿ ಅಂತ ಬಸ್.
ತಗಕಂದ
ನಂತರ ನಿಂಬೆಹಣ್ಣು ತೊಗೊಂಬ ನೀವು.
ಅವ್ವ, ಯಾವ ಊರವ್ವ?
ಜನ ಅಂತೂ ಜನ ಅಂತೂ ಕಮ್ಮಿ ಆಗಲ್ಲ.
ಮಕ್ಕಳು ಸಾಕ್ತಾರ ನಿನ್ನ? ಮಕ್ಕಳು ಸಾಕಲ್ವಾ? ನಮ್ಮ ಇಂಡಿಯಾಗೆ ಜೈ, ಹಿಂದೂಗಳಿಗೆ ಜೈ ಅನ್ಬೇಕು ನೀನು. ಸ್ವಲ್ಪ ಮಕ್ಕಳಿದಾರ? ಎಷ್ಟು ಜನ ಮನೆಗೆ? ಎರಡು ಸಾಕಲ್ವಾ? ನೀನ್ ಸಾಕಲ್ಲ ತಾಯಿ, ಎರಡು ಎರಡು ಗಂಡು ಮಕ್ಕಳು. ಅಯ್ಯೋರ್ ಮನೆ ಹಾಳಾಕೋಗ. ತಳವ ಹೊಡ್ಕೊಳವ.
ಬರ್ತಾ ಒಂದ್ ನಿಂಬೆಹಣ್ಣು.
ಅಡಿಯಮ್ಮ, ಒಂದು ನಿಮಿಷ ಇರಮ್ಮ. ಎರಡು ಗಂಡು ಮಕ್ಕಳಿದಾವ ನೋಡಿ. ನನ್ನ ದತ್ತಾಗ ನಾ ಒಳ್ಳೆ ಮಗ, ಬರೀ ಬೈತೀನಿ ಅಷ್ಟೇ. ಆಶೀರ್ವಾದ ಮಾಡು. ಬಾ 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 ಬಾ. ಅಮ್ಮ ನಿನಗೆ ಕೊಟ್ಟನಾ? ನೀವೇ ಕೊಟ್ಟನಲ್ಲ ನಿಮ್ಗೊಂದ? ನಿಮ್ಮ ನಂಬಿಕೆ ಯಾರೋ ಪುಣ್ಯಾತ್ಕಿದ್ರೆ ಯಾರಿದ್ದೀರ ಪುಣ್ಯ? ಹಾ ತಂಗಿ ಮರ್ತ್ಬಿಟ್ಟಿದ್ದೆ. ತಮ್ಮ ತಡಿ, ಏನ್ ತಮ್ಮ ಏನಾಯ್ತು ಕಾಲು? ಅಪ್ಪ ಕಾಲು ಹಿಂಗೆ ಇದಾವ? ಅರ್ಜೆಂಟ್ ಇಲ್ಲ ತಾನೆ ನಿನಗೆ? ಸ್ವಲ್ಪ ಕಾಲಲ್ಲಿ ಜನ ಕೂತ್ಕೊಂಬ ನೋಡ್ತೀನಂತೆ, ಹಂಗೆ ಆಡ್ಬೇಡ ಮತ್ತೆ. ಹಿಂಗೆ ಬರೀಲಿ. 5 ಜನ ಯಾರು ಬರೀ?
ಬನ್ನಿ ಮುನ್ನಕ್ ಬನ್ನಿ ಅಮ್ಮ, ಕಸ ಹೊಡೆದವ್ರು ಯಾರು?
5 ಜನ.
ಇಲ್ಲೊಬ್ರು ಬರ್ತದ್ರ ನೋಡೋಣ.
ತಡಿಯ ತಂಗಿ, ಕೊಡ್ತೀನಿ ಕುಳ್ಳಿ.
ಇವರೊಬ್ರು
ಬೇಡ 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 ಬೇಡ, ದೊಡ್ಡ ದೊಡ್ಡ ಬೇಡ. ನಿಲ್ಲವರ ನಿಲ್ಲವರ ಅಣ್ಣ ಅಣ್ಣ
ಕಸ ಇಲ್ಲಿ ಕಸ ಹೊಡೆದು ಎಲ್ಲ ಬಂದ್ ಬೆಳಗ್ಗೆ.
ಬಿಡು, ಏನಪ್ಪ ನಾನು ಬೈಬಿಟ್ಟು ಕ್ಷಮಿಸುಡು.
ಇಲ್ಲೊಬ್ರು ಅದಾರ ನೋಡ್ರಿ.
ಕಸ ಹೊಡೆದ್ರೆ ಮಾತ್ರ
ಇವ್ರ ಕಸ ಹೊಡೆದಾರ, ಇವ್ರು ಬುಡ ಬಂದಾರ ಅಲ್ಲಿಂದ. ಕಸ ಹೊಡೆದಾರ ಒಂದ್ ಕೂಡ್ಲೆ.
ಕಸ ಹೊಡೆದ ಯಾವತ್ತು ನೀನುವೇ ಎಲ್ಲ ಮತ್ತೆ ನಾವು ಹೊಡ್ತಿದ್ದೇನೆ ಕಸ.
ಇಲ್ಲ ಇಲ್ಲ, ಏರು.
ಇನ್ನು ಮೂರು ತಂದಿನಿ.
ಇದೆ ಇದೆ ಇಲ್ಲಿದೆ.
ತಂಗಿರ ನೀನ್ ಯಾಕೆ ನೀ ತಲೆ ಮಾಡ್ತೀಯ? ಹೋಗು. ಸಾಕ ನಿಂಗೆ ಬಂತ ತಂಗಿ ತಂಗಿ ಒಳ್ಳೆ ಕೆಲಸ ಮಾಡ.
ತಲ ಪಣಿಗನಿಗೆ
ತಳ ಹೋಗ್ಲಿ ಹೋಗ್ಲಿ.
ತಲ ಪಣಿಗನಿಗೆ
ಕೈಯಲ್ಲಿ
ಇನ್ನೂ ಬರತ್ತೆ.
ಹೇಳ್ತೀನಿ ಬೆಳಗ್ಗೆ ಮಾಡಮ್ಮ. ತಗೊಂಡೋಗಿ ತಂತ್ರಾಕಿ ಮನೆಗೆ ಒಂದು ಫೋಟೋ ಪೂಜೆ ಮಾಡು. ಹಾಲು ನಮ್ಮ ಎಡೆ ಮಾಡಿ ಮನೆ ಸಮೃದ್ಧಿ ಆಗ್ತದೆ. ಆಯ್ತಾ? ಇನ್ನು ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ದು ಕೊಟ್ಬಿಡ್ತೀನಂತೆ. ಸಾಕು ಹೋಗಿ ಅವ್ರು ನೋಡ್ತೀನಿ, ಜಾಗ ಬಿಡಿ ಇಲ್ಲಿ.
ತೀರ್ಥ ಹಾಕಿ ಸಮೀರ್ ಸಪ್ಪ ಸವಿ ತೀರ್ಥ ಹಾಕಿ ಸಮೀರ್ ಹೋಗ್ಬಿಡ್ತೀವಿ.
ತೀರ್ಥ ಹಾಕ್ಬಿಡ್ರಿ, ಇವ್ರು ಹೋಯ್ತಾರೆ. ಸಮಯ ಸಮಯ ನನ್ ಮಗನ್ ಒಂಚೂರು ತೀರ್ಥ ಹಾಕ್ಬಿಡಿ.
ತೀರ್ಥ ಹಾಕಿ ಬೇಡ, ಇವ್ರಿಗೆಲ್ಲ ತೀರ್ಥ ಹಾಕಿ ಮತ್ತೆ ಎಲ್ಲರಿಗೂ ಫ್ರೀ.
ಈ ಕಡೆ ಹಾಕಣ ಇಲ್ಲಿ. ಅಣ್ಣ ಈ ಕಡೆ ಇಲ್ಲಿ ಇಲ್ಲಿ ಈ ಕಡೆಗೆ ಒಂದ್ಸರಿ ಹಾಕಿ.
ಎಲ್ಲರಿಗೂ ಸ್ನಾನ ಮಾಡಿಸಿ.
ಹತ್ತವ್ರು ಮುಟ್ಕೊಂತಾರಲ್ಲ, ಹಾಕಿಲ್ಲ.
ಸುತ್ತಿ ಮುಟ್ತೀನಿ ನಿನ್ನ ತಲೆ ಹಿಡಿದ
ಬನ್ನಿ.
ಎಷ್ಟು ಗಂಟೆ ಐತೆ ಈಗ?
ನಾಲ್ಕು ಸ್ಯಾರಿ ಮಾತಲ್ಲ, ನಾಲ್ಕು ಸ್ಯಾರಿ.
ಎರಡು ಇದಾವೆ ಇಲ್ಲಿ. ಎಷ್ಟು ಎರಡು ಇದಾವೆ? ಇನ್ನೆರಡು ಇಸ್ಕೊಂಬ.
ಮಾಮ ಅಂದೆ ಕೂತ್ಕೊಳ್ತೀನಿ ಆಮೇಲೆ. ಅಬ್ಬ ಮಾಮ ಅಂದ. ಅಮ್ಮ ಆರಾಮಿದ್ದೀರಾ? ಯಾವ ಊರು? ನಮ್ಮೂರೇ. ಓ ಶಿವಮೊಗ್ಗ. ಎಲ್ಲಿದ್ದೀರಮ್ಮ ನೀವು? ವಿನೋದ್ ನಗರ. ನೀನು ಏ ನಾನು ಶಿವಣ್ಣ ಬಸ್ಸಲ್ಲಿ ಡ್ರೈವರ್ ಅಲ್ವಾ? ನೋಡಿ ಇಲ್ಲಿ, ಅಲ್ಲೇ ಈಗ ಅಲ್ವಾ? ಅಲ್ಲೇ ಈಗ. ಹಾ ಹಾ ಹಾ, ಆರಾಮ ನಿನ್ ನೋಡಿ ಇಲ್ಲ ಆರಾಮ. ನಿಮ್ಮೂರಿಗೆ ಮಲೆ ಆಗಿದ್ದಲ್ಲ ನಾನು ಬರುವಾಗ ಗೊತ್ತಾ? ನಾನು ಅಲ್ಲೇ ಇದ್ನಲ್ವಾ, ಅಲ್ಲೇ ಮಂಗಂತ ಇದ್ದೆ, ಪೆಟ್ರೋಲ್ ಬಂಕ್ ಒಳಗೆ ಮಂಗಂತ ಇದ್ದೆ. ಅವಳು ಮಕ್ಳು ಇಲ್ಲ ಇಬ್ಬರು ನೀವು ಕಾಕ್ರ ನೀವು.
ಇಲ್ಲೇ ಇಸ್ಕೊ, ಇಲ್ಲೇ ಇಸ್ಕೊಡು ಅಣ್ಣ ಒಂದು ಸೀರೆ ಕೊಡು.
ಹಾ
ಹಾಂ ಸೀರೆ ಕೊಡ್ತಾರ ಸಾಕೆಲ್ಲ ಹೋಗ್ಕೊಂಬ.
ಪಾಸಾಲಿ ತಂಗಿ ಮಗಳೇ, ಬಾ ಮಗಳೇ ಕಂದ, ಪಾಸ ಮಾಡ್ಕಂದ. ದುರ್ಗಾ ಸ್ಥಳ ಅಂತ ಬರೀ ಮಗಳೇ. ಮಾಮನ್ ಹಿಂಗ್ ಮಾಮ ಅಂತ ಪಾಸ್ ಆಗ್ತೀವಿ ಗ್ಯಾರಂಟಿ.
ಆರಾಮಿದ್ದಿಲ್ಲ, ಇವನು ಬದುಕೋದಲ್ಲ ಅಂತ ಹೇಳಿದರು ಡಾಕ್ಟ್ರು.
ಹ್ಮ್
ಇಲ್ಲಿ ಒಂದು ಸರಿ ತೊಗೊಂಬಂದೆ ಅಲ್ಲಿ ಆರಾಮಾದ.
ಹ್ಮ್
ಈಗ ಆರಾಮಾಗಿಂದ ಅವ್ನ ಸ್ಕೂಲ್ ಯೂನಿಯನ್ ಐತೆ, ಸ್ಕೂಲ್ ಕೇಳಕತ್ತೆ ಅಂತಂದು ಒಬ್ಬನೇ ಬಂದೆ.
ಹ್ಮ್
ದುಷ್ಟ ಶಕ್ತಿಗಳು ಜಾಸ್ತಿ ಬರೋಕೆ ಹಚ್ಬಿಟ್ಟರು. ಅವ್ನು ನನಗೆ ಚುಚ್ಚಿದ, ಇವನು ಚುಚ್ಚಿ, ಬರೀ ಜಾಸ್ತಿ ಆಗಿಬಿಟ್ಟವ್ ನನಗೆ.
ಹ್ಮ್ ಹ್ಮ್ ಹ್ಮ್
ಈಗ ಆರಾಮಾಗ್ಯಾನ ಈಗ.
ಯಾವ ಊರು ನಿಮ್ಮದು?
ಹಿರೇನಗರ, ಹರಪನಹಳ್ಳಿ ತಾಲೂಕು.
ಹಪ್ಪಳ ತಾಲೂಕು. ಸ್ವಲ್ಪ ಮಗ ಚೆನ್ನಾಗಿದ್ದಾನಾ?
ಹಾಂ, ಚೆನ್ನಾಗಿ.
ಚೆನ್ನಾಗಿ ಹುಷಾರ್. ನಂಗೂ ಇಲ್ಲ.
ಬೆಲ್ಲ
ಒಬ್ಬ ಹೇಗೆ ಬರಕ್ ಹೋದವ? ತೋಡ ಜಮ್ಕಂಡಿವ ಹುಡ್ಕೋರಿದ ಈ ತಗೋರಿ. ಅಂತ ಕೊಡ ಒಂದಡ. ಬಡವರಿದ್ದೀರಿ, ದಡತ ಬರ್ತೀನಿ ಅಂತ ಕೊಡ್ತೀರಿ ತಗೋರಿ, ತೀರ್ಥ ಹೋಗಿರಿ.
ಒಂದು ನಿಮಿಷ ಅಣ್ಣ, ಒಂದು ನಾಲ್ಕು ಅಂತರ ಇಸ್ಕೊಂಬ.
ಬಡವರಾದ್ರೆ ಅತ್ರಿ ಹುಷಾರಾಗಿ ಹೋಗ್ರಿ. ಆಗ್ಬೋದಾ? ಏ ಇವ್ರು ಹಣ ಮುಟ್ಟು ಸಾಕೊಂಡ್ರು ಎಲ್ಲ ಕಟ್ಟಿ ಕಟ್ಟಿ ಕಟ್ಟಾಗ ಕಟ್ಟಾಗ 5,000 ಇದು ಮಾಡೋಣ ಅಂತವ. 5,000 50,000.
15 ವರ್ಷ ಆಯ್ತು ಸ್ವಾಮಿ, ಇವ್ರ ತಾಯಿ ಮಾತಾಡ್ತಿಲ್ಲ. 15 ವರ್ಷ ಆಯ್ತು.
ತಾಯಿ ಲವ್ ಮ್ಯಾರೇಜಾ?
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, 15 ವರ್ಷ ಆಯ್ತು. ಇವ್ರ ಅಣ್ಣನ ಅದೇ ಗೊತ್ತಾಗಿಲ್ಲ ಅವಾಗ, 15 ವರ್ಷ ಕೆಳಗೆ ಗೊತ್ತಾಗಿಲ್ಲ ಸ್ವಾಮಿ.
ಬೇಡ ಮಾಸ ಲವ್ ಮಾಡ್ಬೇಕಾದ್ರೆ ಗೊತ್ತಾಗಲ್ಲ ತಾಯಿ ತಂದೆ ಅಂತ. ಹಾಂ, ಕೈ ಮುಕ್ಕೊಂಡೋಗು. ತಾಯಿ ಒಂದು ಫೋಟೋಕ್ಕೆ ಪೂಜೆ ಮಾಡ. ತಾಯಿ ನಿಮ್ಮ ಮನೆಗೆ ಬರ್ತಾಳೆ. ತಾಯಿ ಬಂದು ಸಾಲನ ಮಾಡು ಉಣ್ಣೆ ಕಡೆ ಹೋಗು.
ನಿಮ್ಮ ಆಶೀರ್ವಾದ ಸ್ವಾಮಿ.
ಬೈಲಿ ಹತ್ರ ಬೈ ತಂಗಿ.
15 ವರ್ಷ ಆಯ್ತು ಸ್ವಾಮಿ.
ಇಲ್ಲಿ ಅಣ್ಣ ಯಾರಿಲ್ಲ ತಂಗಿ?
ಅವ್ರ ಅಮ್ಮ ಅಣ್ಣ ಯಾರು ಇದಾರೆ, ಬಂದಿಲ್ಲ, ಯಾರು ಬಂದಿಲ್ಲ ಸ್ವಾಮಿ.
ಯಾವನ್ ಬರ್ತಾವ್ರ ನಾ ಬತ್ತಿ ಬಾ ತಂಗಿ. ನಾನು ಇದನ್ನೆಲ್ಲ ಯಾಕೆ ಹೇಳ್ತೀಯ?
ಇಲ್ಲ ಎಲ್ಲ
ಯಾರು ಬರೋಲ್ಲ ತಂಗಿ? ಯಾವ ಊರ?
ಬೆಂಗಳೂರು ಸ್ವಾಮಿ.
ಅಣ್ಣ ಅಣ್ಣ ಅನ್ನ ತಗ ತವ್ರ ಮನೆ.
ಬಾಯಲ್ಲಿ ವರ್ಷಕ್ಕೊಂದ್ಸರಿ ಬಾತಂಗೆ ನಾನು ಕೊಡ್ತೀನಿ ಅಂತ ಎಲ್ಲ ಒಂದಾಗ್ತಾರೋದು ಬಾಯಲ್ಲಿ.
ಹ್ಞೂ ಸ್ವಾಮಿ.
ಏ ಒಂದಾಗ್ತಾರೋದು ತಮ್ಮ ತಲೆ ಕೆಡಿಸ್ಬೇಡ.
ಅದೇ ಒಂದು
ಮತ್ತೆ ಅವ್ರು ಬಂದ್ರು ನನ್ನ ಮರ್ತಿರ್ತೀವಿ ತಮ್ಮ ಅಣ್ಣನ.
ಇಲ್ಲ ಸ್ವಾಮಿ, ಎಲ್ಲ ದೇವಸ್ಥಾನ ನೋಡಿ ಸ್ವಾಮಿ, ಇಲ್ಲ ನಿಮ್ದೇ ಇಲ್ಲಿ.
ಉತ್ತು ಮಣ್ಣು ಹಾಲು ಕಾಲು ಅವಲೇ ಹೇಳಿದ್ದಲ್ಲಮ್ಮ, ಇಟ್ಕೆ ಹಾಕೊಡಿ. ಭಾಳ ಬಡವರು, ಮಳೆ ಬಂದು ಜಲ್ಲ ವರ್ಷದ ನಮ್ಮಪ್ಪ. ನನಗೆ ಅದನ್ನ ಕುರ್ತಾ ಎಣ್ಣೆ ಇಲ್ಲ, ಸ್ವಲ್ಪ ಜೋರು ಜೋರು ಅಂದ್ರೆ ಈ ಮಟ್ಟ ಈಗ ಸೈಲೆಂಟು, ಆ ಮಟ್ಟ ಜೋರಲ್ಲ ನಾನು. ಅಮ್ಮ ಇಬ್ರು ಆಶೀರ್ವಾದ ಮಾಡ್ತೀರಾ ಮಾಡಲ್ವಾ?
ಮಾಡ್ತೀವಿ ಸ್ವಾಮಿ.
ಇಂದಮ್ಮ ಒಂಕೆಮ್ಮ. ಇವ್ರ್ಯಾರು?
ಮಗಳಿದು.
ಮಗಳು ಬೇಡ ನಮಗೆ, ಆಸ್ತಿ ನನಗೆ ಬೇರೆ.
ಅಯ್ಯೋ
ಅಯ್ಯೋ ನನ್ನಪ್ಪ, ನೀನ್ ಚೆನ್ನಾಗಿರಪ್ಪ ನೀನು.
ಇವರೇ ಪ್ರೀತಿ ಅಲ್ವಾ? ಕೋಟಿ ಕೋಟಿ ಸಂಪಾದನೆ ಮಾಡಿದೆ ನಾನು. ಇನ್ನೊಂದು ಎರಡು ಸೀರೆ ಕೊಡಪ್ಪ, ನನ್ನ ಎರಡು ಸೀರೆ ಬೇಗ. ನೆಮ್ಮದಿ ಇಲ್ಲ ಅಂದ್ರೆ ಡೈವರ್ಸ್ ಕೊಡೋದು ಬೇರೆ ಮದುವೆ ಆಗೋದು. ಏನು ಸಿಂಪಲ್ ಅದಾಗೆಲ್ಲ ಏನಲ್ಲ ತಂಗಿ, ಕಷ್ಟ ಬರ್ತವೆ, ಕಷ್ಟ ಬರ್ತವೆ ಅಂದ್ರೆ ಬದುಕಲೇಬಾರ್ದು. ಹಂಗಾರೆ ಬದುಕಲೇಬಾರ್ದು ತಂಗಿ. ದೊಡ್ಡ ಕೈಲಿ ಇದು ನಮ್ಮಂಗ ಹೊಂದಿಸಿರಲ್ಲ ಪಾಪ ಇವರು ಇರ್ತಾರೆ. ನಮ್ಮಂಗ ಇವರು ಯಾರ ಮಾವ ಅಂದ್ರು ನನ್ನ?
ಇವರು
ನೀನಾ? ಓ ಮೈ ಗಾಡ್, ಚೆನ್ನಾಗೋದು ಬಂಗಾರ.
ಹಲೋ ಜಗ,
ನೀವು ಬುಕ್ಕಿ ಅನ್ಸೋದಕ್ಕಿಂತ ನೀವು ಓದೋ ಜಾಗ ಇದ್ರ ಅಲ್ಲಿಗೆ ಅನ್ಸ್ಕೊಳ್ಳಿ.
ಹಿಂಗೆ ತಗೊಂಡಿದ್ದೆ ಕರೆ ಮನೆ.
ಫೋನ್ ಕಟ್ಕೊಂಡಮ್ಮ ಅಪ್ಪಳ ಮಾತಾಸ್ರ
ಸರಿ ಸರಿ.
ಮಾವ ಶೆಲ್ಪಿನ ಅಪ್ಪ ಒಬ್ಳಾರ ಮಾವ ಅಂದ್ಲಲ್ಲ. ಓ ಚೊಟ್ಟು ಮುಟ್ಟು, ನೀನ ಕಾಲೇಜ್ ಹೋಗ್ತಿಲ್ಲ?
ಹಾಂ BCom.
ಹಾಂ, B com love ಮಾಡ್ತೀನಿ ನಿಂಗೆ.
ಸಣ್ಣ ಹುಡುಗರಿಗೆ.
ನೀನು ಕಾಲೇಜವ? ನೀನು ಕಾಲೇಜ್ ಹೋಗೋದು? ಅಪ್ಪ ಅನ್ಸು ಅವ್ನು ಕೊಡಲ್ಲ ಹೋಗು. ಏ ಬಿಡ, ಬೇಗ ಸಣ್ಣ ಕೊಡ್ತೀನಿ. ಕೊಡಲ್ಲ ಅಪ್ಪ ಅಂದಿಲ್ಲ ನನ್ನ. ಸರಿ ಖಾಲಿ ಆಯ್ತು. ಒಂದಿಬ್ರು ಯಾರಿದ್ದೀರಾ? ಅಮ್ಮ ಕೊಡ್ಲಾ ಬೇಡವಾ?
ಕೊಡಿ ಸ್ವಾಮಿ.
ನೀನು ಹೆಂಗೆ ಹೇಳ್ತಿ ಹಂಗೆ.
ಅಯ್ಯೋ, ನೀವು ಅಣ್ಣ ಕೊಟ್ಟರೆ ತಂಗಿಸ್ಕೊಳ್ಳಲ್ಲ ಅಂತಳ.
ಯಾರಪ್ಪ ತುಂಬ ಬಡವರು ಅಂತ ಹೇಳಿದ್ರೆ ಯಾರೊಬ್ರು ಬಂದು
ನೀವು ಅಂಕಿಮ ಇಲ್ಲಿದ್ದಾಳೆ ನೋಡ್ರಿ ಇವಳು, ಅವನು ನಿಮ್ಮ ತಮ್ಮನ ಹೆಂಡ್ತಿದು. ಹಾಂ ಹ್ಞೂ
ಇಲ್ಲವರ ಅದಕ್ಕೆ ಅವಳೀಗ
ಆಯ್ತಾ?
ವಾಕ್ಯಮ್ಮ ಕಾಲು ಹಿಡ್ದು ವಾಕ್ಯ
ಚೆನ್ನಾಗಿ ನೋಡ್ಕೊಂತಾರ.
ಕಾಲೆವಳು ಕಾಲೆವಳು.
ಲವ್ವ ಲವ್ವ ಡೈವರ್ಸ?
ಚೆನ್ನಾಗಿ ನೋಡಿ.
ಏ
ಲವ್ವ
ಇಲ್ಲ ಸರ್.
ಯಾಕಮ್ಮ ನಿಮಗೆ
ನಿಟ್ಟು ಬೀಳ್ತಾಳೆ ಸ್ವಾಮಿ ರಾತ್ರಿ ಎಲ್ಲ.
ಒಂದು ಅಂತರ ಹಾಕೊಳ್ಳಿ. ಬಗ್ಗೆ ಹತ್ರ ಅವರು ರಾಯರ ಕೊಪ್ಪಳ
ರಾಯರಕೊಪ್ಪಲು ಬಗ್ಗೆ ಜಯಂತಿ ನಗರ.
ಜಯಂತಿ ನಗರ. ಏನಂತ ಅಲ್ಲಿ ಬಂದ್ರೆ ಏನಂತ ಕೇಳ್ಬೇಕು ನಿಮ್ಮನ್ನೆಲ್ಲ? ಹೆಂಗ್ ಅಣ್ಣಪ್ಪ ಮನೆ
ಅಣ್ಣಪ್ಪನ ಮನೆ ಅಂತ ಕೇಳಿ, ದೊಡ್ಡಪ್ಪನ ಮನೆ ಅಂತ ಕೇಳಿ.
ಅಣ್ಣಪ್ಪ ಅಂದ್ರೆ ಒಂದೇ, ಅಂಕಿತ ಅಂದ್ರೆ ಒಂದೇ.
ಎಲ್ಲ ಒಬ್ಬರೇ ನಿಂದಿರಿ ರೌಡಿ.
ನಮ್ದು ಅದು ಎದುರುಗಡೆ ಮನೆ.
ಅಣ್ಣಪ್ಪ ಅಂದ್ರೆ ನಾ ಗಂಡನ ಹೆಸರಲ್ಲ ಅತ್ತಿ ಹೇಳು.
ಅಣ್ಣಪ್ಪನ ಗಂಡಸ್ರ ಹಾಸನ್ ಮಗ್ಗೆ ತಗೊಳ್ರಪ್ಪ ನೀವು ಹುಡ್ಕೋ ತಂಗಿ. ಅಮ್ಮ ಯಾರಿಲ್ಲ ಅಂದಲ್ಲಮ್ಮ, ತಗೋ ಹುಡ್ಕೋ, ತಲೆ ಕೆಡಿಸ್ಕೋಬೇಡ. ತಳಮ್ಮ, ಈ ಎಲ್ಲಿದೆಯಾ ಮನೆ, ಯಾವ ಮನೆ, ಆ ಮನೆ ನ್ಯೂಸ್ ಕೊಯ್ಯಮ್ಮ. ಇದು ಊಟ ಮಾಡಮ್ಮ, ನೋಡ್ತೀನಿ ಯಾವ ಮಾಟ ಬಂತು ಬಿಡ. ಬೇರೆ ಇರ್ತೀನಿ, ಬೇರೆ ಇಟ್ಕೊಳಮ್ಮ, ಅದು ಕೊಯ್ಯಮ್ಮ, ಇದು ಊಟ ಮಾಡಮ್ಮ ಆಯ್ತಾ?
ಬೇರೆ ಇಟ್ಕೊಂಟಿ.
ಇನ್ನು ಯಾರು ತುಂಬ ಬಡವರು ಆಗಿದ್ದಾರೆ ಇನ್ನೊಬ್ರು
ಇದು ಮಗ್ಗನೆ.
ಮಗ್ಗೆ ನೀವೇನು ಮಾಡ್ತೀರ ತಂಗಿ? ಸಾಕಮ್ಮ ಮಗ್ಗೆ ಮಗ್ಗೆನ ನೀನು? ಯಾರ ಮನೆ ಮಗ್ಗೆ ನೀವು?
ನಮ್ಮನೆ ಪಕ್ಕದಲ್ಲೇ ಮನೆಗಳು.
ನಿಮ್ಮವರು ಭಾಳ ಜನ ಬರ್ತಾರೆ ಮಗ್ಗೆರಿಗೆ.
ಆಯ್ತು, ಭಾಳ ಪಾಸ್ ಹಾಕೋಣ ಕರ, ಜೋರಾಗಿ ಹೇಳ, ಹೆಮ್ಮೆಯಿಂದ ಹೇಳ. ಹಾಂ, ಹೇಳ್ಬಿಟ್ಟ.
ನಾವು JNC ಇಂದ ಇಲ್ಲಿಗೆ ಬಂದು ಹೋದ್ಮೇಲೆಲ್ಲ ಚೆನ್ನಾಗಾಗಿದೆ. ಸೊ ಎಲ್ಲ ಪಾಸ್ ಆಗಿದೀವಿ, ಮತ್ತೆ ಬಂದಿದ್ದೀವಿ, ಎಲ್ಲ ಚೆನ್ನಾಗಾಗಿದೆ.
ಎಲ್ಲಿ ಎಲ್ಲಿ ಬರುತ್ತೆ ಏನನ್ಸದು?
ಶಿವಮೊಗ್ಗ ಸವಳಂಗ ನವಲೆ.
ಶಿವಮೊಗ್ಗದ ಸೊಳಗಲ್ಲು. ಚೆನ್ನಾಗಿದ್ದೀರಾ?
ಚೆನ್ನಾಗಿದೀವಿ, ಎಲ್ಲ ಪಾಸ್ ಆಗಿದೀವಿ.
ಅಲ್ಲಿ ನಿಮ್ಮ ಇದರಲ್ಲಿ ಒಬ್ಬ ಬೈರ ಅಂತ ಡ್ರೈವಿಂಗ್ ಕೆಲಸ ಮಾಡ್ತಾನೆ.
ಮಾಡ್ಕೋಬೋದಲ್ಲ ವಿಡಿಯೋ?
ನನ್ನ ಡ್ರೈವರ್ ಅವನು, ಆಯ್ತಾ? ಏ, ಈ ಹುಡುಗರು ಇವತ್ತಿನ ಕಾಲದಲ್ಲಿ ಕುಡಿತೇನೆ ಅಂತ ಬರ್ತೀರಿ, ಎಣ್ಣೆ ಹೊಡಿತೇನೆ ಅಂತ ಬರ್ತೀರಿ, ಮಗು ಹೊಡಿತೇನೆ ಅಂತ ಬರ್ತೀರಿ, ಮಗು ಮದುವೆ ಮಾಡ್ಬೇಕು ಅಂತ ಬರ್ತೀರಿ. ಬಟ್ ಈ ಹುಡುಗರು ಓದ್ತೀವಿ ಅಂತ ಬಂದರೆ ಓದಿ ಉದ್ಧಾರ ಇದ್ದಾರೆ, ಇನ್ನೂ ಉದ್ಧಾರ ಆಗ್ತಾರಂತೆ. ಸಪೋರ್ಟ್ ಮಾಡೋಣ, ಆಶೀರ್ವಾದ ಮಾಡೋಣ. ಜೋರ ಒಂದ್ಸರಿ ಅಲ್ಲ ಅಲ್ಲ, ಇದಕ್ಕಿಂತ ಸಂತೋಷ ಸಂಗತಿ ಏನಿಲ್ಲ ಕಣ್ರ. ಹಾ, ಭಾಳ ಖುಷಿ ಆಗ್ತದೆ. ಎಲ್ಲ ಪಾಸ್ ಆದ್ರೆ ಯಾರು ಫೇಲ್ ಆದ್ರ? ಯಾರು ಫೇಲ್ ಅವ್ರಿಗೆ ಪಾರ್ಟಿ ಮಾಡಿಸ್ತೀನಿ. ಅದು ಯಾಕೆ ಏನ್ ಗೊತ್ತಾ, ಏನ್ ಖುಷಿ ಗೊತ್ತಾ?
ಇಲ್ಲ, ಆಗಲ್ಲ ಇಲ್ಲಿ ಬಂದು ಐದು ಆರನೇ ಸರಿ ಬರ್ತಾ ಇರೋದು.
ಇವು ಈ ವಯಸ್ಸಲ್ಲಿ ಕುಡಿತಾರೆ ಅಂತ ಬರ್ತಾರೆ, ಮಗ ಹೊಡಿತಾನೆ ಅಂತ ಬರ್ತಾರೆ. ಇವು ನೋಡಿ ಓದ್ತೀವಿ ಅಂತ ಬರೋ ಖುಷಿ, ಅವ್ನು ಗೊತ್ತಾಗ್ಬಿಡ್ತಾನೆ ನಿಮ್ಗೆ ಜಲ್ದಿ. ಹಾ, ಓದ್ತೀನಿ ಪಾಠ ತಿಂಡಿ ತಿಂಡಿ ಸಿಗ್ತಾ
ಇಲ್ಲ, ಅದು ಇವ್ರು ಲೇಟಾಗಿ ಬಂದ್ಬಿಟ್ರು.
ಎಲ್ಲರದ್ದು ಇದೆಯಾ? ಮಕ್ಕಳ ಇನ್ನೂ ಹೆಚ್ಚು ಹೆಚ್ಚು ಚೆನ್ನಾಗಲಿ ಎಲ್ಲಕ್ಕೂ. ಒಂದು ಹೆಮ್ಮೆ ಪಡೋ ಸಂಗತಿ ಸರಿ ಕಣ, ಒಂದು ಹೆಮ್ಮೆ ಪಡೋ ಸಂಗತಿ ಹೇಳ್ತೀನಿ. ಒಂದೇ ಒಂದು ಹುಡುಗಿ ಬರ್ತಾನ ಹತ್ರ ಇವತ್ತು ಮೈಸೂರಲ್ಲಿ ಏನದು, ಮೈಸೂರಲ್ಲಿ ಬೇಡ ತೆಗಿದ್ದೀನಿ 4 ಜನ ಬೈತೀನಿ ನಾನು. ಏನು ಕೂಲಿ ಮಾಡ್ತಾರೆ ತೆಗಿಯರಿಬ್ರು? ಹುಡ್ಕೊಳ್ಳಿ ಮಕ್ಕಳ ಇದನ್ನ. ಯಾವ ಊರು ತಮ್ಮದು? ಹಾ, ಜಮಾಪುರ, ಬುಡ್ಗೆರೆ, ಹೌದಾ?
ಅವ್ರು ಈ ಕಡೆಗೆ ಹೋಗ್ತಾಳೆ, ನೀವು ಇಲ್ಲಿ ಬರ್ತೀರಾ? ಅಲ್ಲ, ನಮ್ಗೆ ಜಾಗ ಬಿಡಿ. ಹೋಗಿ ಎಲ್ಲಿ ಸತ್ತನಮ್ಮ ಹೋಗ್ತಾರೆ.
ಹೋದ್ರೆ ಸಾಕು, ಒಂದು ನಿಂತು ಅಲ್ಲಿ ಹೋರ ಇತ್ತೇನಪ್ಪ ಬಿಳಿ ಹುಡುಗಿ
ತಡಮ್ಮ, ನೀರ್ ಹಾಕ್ತಾರೆ.
ಆದ್ರೆ ಹೋಗ್ರಪ್ಪ, ಎಲ್ಲರ ಹಾಕ್ರೆ ಏನ್ ಮಾಡೋದು ನಾವು?
ಈ ಕಡೆಗೆ ಬರ್ಲೇ ಇಲ್ಲ ಸ್ವಾಮಿ.
ಏ, ಅದ ಮುಳುಕಿವರ
ಆಧಾರ್ ಈ ಕಡೆ ಕಳಿಸಿ ಸ್ವಾಮಿ, ಇಲ್ದಾರಿಲ್ಲ ಅದಕ್ಕೆ. ಹಿಂದಕ್ ಬಂದಿಲ್ಲ.
ಯಾಕಪ್ಪ ಹಂಗಂತ? ಪಾಪ ಹಾಕಿ ಸಾಕು, ಜಾಸ್ತಿ ಬೇಡ, ಚಳಿ ಆಗ್ತದೆ.
ಸ್ವಾಮಿ, ಹಿಂದಕ್ಕೆ ಬರ್ಲೇ ಇಲ್ಲ ಇನ್ನು.
ಬಾಂಡಿ ತಗೊಳ.
ಅಮ್ಮ ಹೋಗ್ತೀನಮ್ಮ, ಹೋಗಮ್ಮ.
ನೋಡಿ, ಶುಗರ್ ಕ್ಯಾನ್ಸರ್ ಇರಕಂತಾರು, ಶುಗರ್ ಇದೆ ಕ್ಯಾನ್ಸರ್ ಇದೆ ಅಂತಕ್ಕಂಥ ಮರ್ತ್ಬಿಡಿ ದವಲೆ ಅಂತ ಬಿಡ್ಕೊಂಡೆ.